So hi guys, I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಒನ್ ಸೆಕೆಂಡ್ welcome back ಅಂತ ಹೇಳ್ತಾ ವಿಡಿಯೋ ಆದರೆ ಸ್ಟಾರ್ಟ್ ಮಾಡೋಣ. ಇನ್ನು ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಡಬಲ್ ಎಲಿಮಿನೇಷನ್ ಅಂತ ಎಲ್ಲರಿಗೂ ಗೊತ್ತೇ ಇದೆ ಅಂತ ಹೇಳ್ಬೋದು. ಇನ್ನು ಮಿಡ್ ವೀಕ್ ಎಲಿಮಿನೇಷನ್ ಅಂದರು ಮಿಡ್ ವೀಕ್ ಎಲಿಮಿನೇಷನ್ ಏನು ನಡೀಲಿಲ್ಲ ಅಂತಲೇ ಹೇಳ್ಬೋದು. ಇನ್ನು ವೀಕೆಂಡ್ನಲ್ಲಿ ಅಂದರೆ ನಿನ್ನೆ ಶನಿವಾರ ಬಂದುಬಿಟ್ಟು ಗೌತಮಿ ಜಾಧವ್ ಅವರಾದರೆ ಎಲಿಮಿನೇಟ್ ಆದರೆ ಆಗಿದ್ದಾರೆ. ಇವತ್ತು ಯಾವ ಸ್ಪರ್ಧೆ ಆಗ್ಬೋದು? ಕೆಲವು ರೂಮರ್ಸ್ ಮತ್ತು ಸೋರ್ಸಸ್ ಕಡೆಯಿಂದ ಬಂದಿರೋ ಮಾಹಿತಿಗಳ ಪ್ರಕಾರ ಧನ್ರಾಜ್ ಅವರು ಬಿಗ್ ಬಾಸ್ ಮನೆಯಿಂದ ಔಟ್ ಆಗಿದ್ದಾರೆ ಅಂತ ಅಪ್ಡೇಟ್ ಆದರೆ ಇದೆ ಅಂತಲೇ ಹೇಳ್ಬೋದು. ಇದು ರಿಯಲ್ ಅಥವಾ ಫೇಕ್ ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಆಲಲ್ಲಿ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದು ಕೂಡ ಮರಿಬೇಡಿ. ಇನ್ನು ಸ್ಟ್ರೈಟಾಗಿ ಅಪ್ಡೇಟ್ ಕಡೆಗೆ ಬರೋದಾದರೆ ನಿಮಗೆಲ್ಲ ಗೊತ್ತಿರ್ಬೋದು, ಲಾಸ್ಟ್ ಬಾಟಮಲ್ಲಿ ಅಂದರೆ ವೋಟಿಂಗ್ ಲಿಸ್ಟಲ್ಲಿ ಬಂದುಬಿಟ್ಟು ಲಾಸ್ಟ್ ಬಾಟಮಲ್ಲಿ ಬಂದುಬಿಟ್ಟು ರಜತ್ ಕಿಶನ್, ಗೌತಮಿ ಜಾಧವ್ ಮತ್ತು ಇವರು ಉಗ್ರ ಮಂಜು ಇದ್ರಂತ, ಭವ್ಯ ಗೌಡ ಇದ್ರಂತಲೇ ಹೇಳ್ಬೋದು. ಆದರೆ ನಿನ್ನೆ ವೋಟಿಂಗ್ಸ್ ಎಲ್ಲ ಕನ್ಸಿಡರ್ ಮಾಡಿದರೆ ನಿನ್ನೆ ಟಾಪಲ್ಲೇ ಬಂದಿದ್ದು ಧನ್ರಾಜ್ ಅಂತಲೇ ಹೇಳ್ಬೋದು. ಧನ್ರಾಜ್ನ ಎಲಿಮಿನೇಟ್ ಮಾಡೋದು ಅಷ್ಟು ಅನ್ಫೇರ್ ಅಂತಲೇ ಹೇಳ್ಬೋದು. ಯಾಕಂತಂದರೆ ಧನ್ರಾಜ್ ಅವ್ರಿಗೆ ವೋಟಿಂಗ್ಸ್ ಎಲ್ಲ ಬಂದಿವೆ ಮತ್ತು ಆ ಕಾರಣದಿಂದಾಗಿ ಧನ್ರಾಜ್ ಅವರು ಎಲಿಮಿನೇಟ್ ಆಗಬಾರ್ದಿತ್ತು ಅಂತಲೇ ಹೇಳ್ಬೋದು. ಆದರೆ ಇದೀಗ ಬರ್ತಾ ಇರೋ ನ್ಯೂಸ್ಗಳ ಪ್ರಕಾರ ಧನ್ರಾಜ್ ಅವರು ಎಲಿಮಿನೇಟ್ ಆದರೆ ಆಗಿದ್ದಾರಂತೆ. ಇನ್ನು ನಿಮ್ಮ ಪ್ರಕಾರ ಏನು ಅನಿಸುತ್ತಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ.